ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆ ನಗರಗಳು ಅಕ್ಷರಶಃ ಸ್ಮಶಾನವಾಗಿದ್ವು. ಕಾಲಿಟ್ಟರೆ ತಡೆದು ಬೀಳಿಸುತ್ತಾ ಇದ್ದದ್ದು ಹೆಣಗಳ ರಾಶಿ. ಎಲ್ಲೆಂದರಲ್ಲಿ ಆರ್ತನಾದ, ನೋವಿನ ಕೂಗು. ಸತ್ತವರಿಗೆ ಸರಿಯಾದ ಸಂಸ್ಕಾರ ಮಾಡಲು ಯಾರೂ ದಿಕ್ಕಿಲ್ಲದ ಪರಿಸ್ಥಿತಿ. ಯಾರು ಬದುಕಿದ್ದಾರೆ ಮತ್ಯಾರು ಸಾವಿನ ಮನೆ ಸೇರಿದ್ದಾರೆ ಅನ್ನೋದು ತಿಳಿಯದ ಘನ ಘೋರವಾದ ಸ್ಥಿತಿ. ಅಲ್ಲಿ ಈ ಕ್ರೌರ್ಯವನ್ನ ಮೆರೆದಿದ್ದವರು ಅದನ್ನೇ ತಮ್ಮ ಶೌರ್ಯ ಅಂತ ಗಹಗಹಿಸಿದ್ರು. ಅದೆಷ್ಟೋ ಜನರು ಮಕ್ಕಳನ್ನ ಕಳೆದುಕೊಂಡಿದ್ರು, ಅದೆಷ್ಟೋ ಮಕ್ಕಳು ಹೆತ್ತವರನ್ನ ಕಳೆದುಕೊಂಡು ದಿಕ್ಕೆಟ್ಟು ನಿಂತಿದ್ರು. ನಿಜಕ್ಕೂ ಇದು ಈ ಶತಮಾನದ ಘನ ಘೋರವಾದ ಕೃತ್ಯ, ಯಾರೂ ಕ್ಷಮಿಸಲಾರದ ಕೆಲಸ. ಅದು ಸಾವಿರದ ಒಂಬೈನೂರ ನಲವತ್ತೈದನೇ ಆಗಸ್ಟ್ ಆರು. ಆಗ ನಮ್ಮ ದೇಶಕ್ಕಿನ್ನೂ ಸ್ವತಂತ್ರ ಬಂದಿರಲಿಲ್ಲ. ಆದರೆ ಜಾಗತಿಕ ಯುದ್ಧ ನಡೀತಾನೇ ಇತ್ತು. ಒಂದು ದೇಶ ಮತ್ತೊಂದು ದೇಶದ ಮೇಲೆ ದ್ವೇಷ ಉಗುಳಿಕೊಂಡು ಮುಗಿಬೀಳ್ತಿತ್ತು. ಯಾರಿಗೂ ಯುದ್ಧ ಬೇಡ, ಶಾಂತಿ ಇರಲಿ ಅನ್ನೋ ಸಹನೆಯೇ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಜಪಾನ್ ಅಮೆರಿಕಕ್ಕೆ ಷರತ್ತುರಹಿತ ಶರಣಾಗತಿಗೆ ಬಿಲ್ಕುಲ್ ಒಪ್ಪಲಿಲ್ಲ. ಶರಣಾಗತಿ ಅಂದ್ರೆ ನಾವು ಸತ್ತಂತೆ ಅಂತ ಜಪಾನ್ ಗುಡುಗಿ ಬಿಡ್ತು. ಇದು ವಿಶ್ವದ ಯಜಮಾನಿಕೆಯ ತುತ್ತ ತುದಿಯಲ್ಲಿದ್ದ ಅಮೆರಿಕಕ್ಕೆ ಸಹಿಸಿಕೊಳ್ಳೋಕೆ ಆಗಲಿಲ್ಲ. ಜಪಾನಿನ ಷರತ್ತುಗಳು ಪಥ್ಯವಾಗಲಿಲ್ಲ. ಜರ್ಮನಿ ಸಾವಿರದ ಒಂಬೈನೂರ ನಲವತ್ತೈದನೇ ಮೇ ಎಂಟರಂದು ಶರಣಾಗತಿಗೆ ಸಹಿ ಮಾಡಿತ್ತು. ಜಪಾನ್ ಕೂಡ ಅದೇ ರೀತಿಯಲ್ಲಿ ಯಾವ ಷರತ್ತು ಇಲ್ಲದೆ ಶರಣಾಗತಿಯ ಒಡಂಬಡಿಕೆಗೆ ಸಹಿ ಮಾಡಬೇಕು ಅನ್ನೋದು ಅಮೆರಿಕಾದ ಹಠವಾಗಿತ್ತು. ಆದರೆ ಅದೇನೇ ಆಗಲಿ, ನಾನು ಅಮೆರಿಕಾದ ಮುಂದೆ ತಲೆ ಎತ್ತಿಯೇ ಇರ್ತೀನಿ ಹೊರತು ತಲೆ ಬಾಗೋದಿಲ್ಲ ಅಂದ್ಬಿಡ್ತು ಜಪಾನ್. ತನ್ನ ಅಣತಿಗೆ ತಲೆ ಬಾಗದವರನ್ನ ಸುಮ್ಮನೆ ಬಿಡದ ಅಮೆರಿಕ ಆಕ್ರೋಶಗೊಳ್ತು. ಅವತ್ತಿಗೆ ಆ ದೇಶದ ಅಧ್ಯಕ್ಷರಾಗಿದ್ದವರು ಹ್ಯಾರಿ ಟ್ರೂಮನ್. ತನ್ನ ಮಾತು ಕೇಳದ ಜಪಾನ್ಗೆ ತಕ್ಕ ಪಾಠವನ್ನ ಕಲಿಸಿಯೇ ತೀರಬೇಕು ಅನ್ನೋ ತೀರ್ಮಾನಕ್ಕೆ ಹ್ಯಾರಿ ಟ್ರೂಮನ್ ಬಂದುಬಿಟ್ಟ. ಜಪಾನಿನ ಮೇಲೆ ಅಣುಬಾಂಬ್ ಹಾಕಲು ತೀರ್ಮಾನಿಸಿಯೇ ಬಿಟ್ರು. ತನ್ನ ಹಿಂದಿನ ಅಧ್ಯಕ್ಷ ರೂಸ್ವೆಲ್ಟ್ ಕಾಲದಲ್ಲೇ ತಯಾರಾಗಿದ್ದಂತಹ ಅಣುಬಾಂಬ್ಗಳ ಪ್ರಯೋಗಕ್ಕೆ ಜಪಾನಿನ ನಿಲುವು ಒಂದು ಆಗೋಯ್ತು. ಜಪಾನ್ ಕಥೆಯನ್ನ ಮುಗಿಸಲೇಬೇಕು ಅಂತ ನಿಂತ ಅಮೆರಿಕ ಸಾವಿರದ ಒಂಬೈನೂರ ನಲವತ್ತೈದರ ಆಗಸ್ಟ್ ಆರರಂದು ಜಪಾನಿನ ಹಿರೋಶಿಮಾ ನಗರದ ಮೇಲೆ ಅಣುಬಾಂಬ್ ಪ್ರಯೋಗ ಮಾಡಿಯೇ ಬಿಡ್ತು. ನಿಜಕ್ಕೂ ಇದೊಂದು ಪೈಶಾಚಿಕ ಕೃತ್ಯ. ಅಣುಬಾಂಬ್ ಹಾಕಿದ ಅಮೆರಿಕ ಗಹಗಹಿಸಿ ನಕ್ಕಿತ್ತು. ಆದರೆ ಹಿರೋಶಿಮಾದಲ್ಲಿ ಆಗಿದ್ದೇನು? ಹೆಣಗಳ ರಾಶಿ ಬೀಳೋಕೆ ಶುರುವಾಯಿತು. ನೋಡ ನೋಡ್ತಿದ್ದಂತೆ ಶವಗಳು ಬೀಳತೊಡಗಿದ್ವು. ಆಫೀಸ್ನಲ್ಲಿ ಇದ್ದವರು ಅಲ್ಲೇ ಮಲಗಿದ್ರು. ಮಾರ್ಕೆಟ್ಗೆ ಹೋಗಿದ್ದವರು, ಹೊರಗಡೆ ಹೋಗಿದ್ದವರು, ಮನೆಯಲ್ಲೇ ಇದ್ದವರು, ಹೀಗೆ ಎಲ್ಲೆಲ್ಲಿ ಹೇಗೇಗೆ ಇದ್ರೋ ಹಾಗೆ ನೆಲಕ್ಕುರುಳಿದ್ರು. ಅಲ್ಲಿಗೆ ಅಮೆರಿಕ ಹೇಳಿಕೆಯಂತೆಯೇ ಹಿರೋಶಿಮಾದ ನಾಲ್ಕು ಪಾಯಿಂಟ್ ಏಳು ಚದರ ಮೈಲಿ ವಿಸ್ತೀರ್ಣ ನಾಶವಾಗಿ ಹೋಯಿತು. ಆಗ ಆಗಿರುವ ಜೀವಹಾನಿಯನ್ನ ಲೆಕ್ಕದ ಬುಕ್ಕಿನಲ್ಲಿ ಬರೆಯಲು ಸಾಧ್ಯವೇ ಇಲ್ಲ. ಇದರಿಂದ ಲಭ್ಯವಾದ ಮಾಹಿತಿಗಳಲ್ಲಿ ಸ್ಪಷ್ಟತೆಯೂ ಇಲ್ಲ. ಹೇಳಿ ಕೇಳಿ ಲಕ್ಷಾಂತರ ಜನರ ಸಾವನ್ನ ಹೇಗೆ ತಾನೇ ಎಣಿಸೋಕೆ ಸಾಧ್ಯ ಅಲ್ವಾ? ಆದರೂ ಒಂದು ಮಾಹಿತಿಯ ಪ್ರಕಾರ ಹಿರೋಶಿಮಾದ ಆಗಿನ ಜನಸಂಖ್ಯೆ ಮೂರುವರೆ ಲಕ್ಷ. ಅಣುಬಾಂಬ್ ದಾಳಿಯ ಮೊದಲ ದಿನವೇ ಈ ನಗರದ ಅರ್ಧದಷ್ಟು ಜನ ಸತ್ತು ಹೋದ್ರು. ಇನ್ನು ಮತ್ತೊಂದು ಕಡೆ ಒಂದು ಲಕ್ಷದ ನಲವತ್ತಾರು ಸಾವಿರ ನಾಗರಿಕರು, ಇಪ್ಪತ್ತು ಸಾವಿರ ಸೈನಿಕರು ಅಣುಬಾಂಬಿಗೆ ಆಹುತಿಯಾದರು. ಆವತ್ತು ಅಣುಬಾಂಬ್ ಹಿರೋಶಿಮಾದಲ್ಲಿ ಆಗಿದ್ರೂ ಇಡೀ ದೇಶವೇ ತತ್ತರಿಸಿ ಹೋಗಿತ್ತು. ದೇಶದ ಜನ ಹಿರೋಶಿಮಾದ ಜನರ ಬವಣೆಯನ್ನು ಕಂಡು ಕಣ್ಣೀರಲ್ಲಿ ಕೈ ತೊಳಿತಿದ್ರು. ಸರ್ಕಾರಕ್ಕೂ ದಿಕ್ಕು ತೋಚದ ಪರಿಸ್ಥಿತಿ. ಇದು ಇಲ್ಲಿಗೆ ನಿಂತ್ರೆ ಸಾಕಪ್ಪ ಅಂತ ಅಲ್ಲಿನ ಜನರು ದೇವರ ಮೊರೆ ಹೋಗಿದ್ರು. ಆದರೆ ಅಷ್ಟರಲ್ಲೇ ಅಮೆರಿಕ ಮತ್ತೊಂದು ಅಟ್ಟಹಾಸವನ್ನ ಮೆರೆದೇ ಬಿಡ್ತು. ಹಿರೋಶಿಮಾದಲ್ಲಿ ಇನ್ನೂ ಹೆಣಗಳನ್ನ ಎತ್ತಿಯೇ ಇರಲಿಲ್ಲ. ಬದುಕುಳಿದವರ ಅಲ್ಲಿನವರ ಕಣ್ಣೀರು ಇನ್ನೂ ಬತ್ತಿರಲಿಲ್ಲ. ಹೀಗಿರುವಾಗಲೇ ಆಗಸ್ಟ್ ಒಂಬತ್ತು ಅಂದ್ರೆ ಹಿರೋಶಿಮಾದ ಮೇಲೆ ದಾಳಿ ಮಾಡಿದ ಮೂರೇ ದಿನಕ್ಕೆ ನಾಗಸಾಕಿ ನಗರವನ್ನು ಅಣುಬಾಂಬ್ ಅಪ್ಪಳಿಸಿತ್ತು. ಸುಮಾರು ಎಂಬತ್ತು ಸಾವಿರ ಜನರನ್ನ ಆಹುತಿ ತೆಗೆದುಕೊಂಡ ಅಣುಬಾಂಬ್ ವಿಷಾದದ ನಗೆ ಬೀರಿತ್ತು. ಈ ಬಾಂಬ್ಗಳ ಭೀಕರತೆ ಹೇಗಿತ್ತು ಅಂದ್ರೆ, ಒಂದ್ ಕಡೆ ದಾಳಿಯಿಂದ ಲಕ್ಷಾಂತರ ಜನರು ಸತ್ತು ಬಿದ್ದಿದ್ರೆ ಗಾಯಗೊಂಡವರನ್ನ ನೋಡಲು, ಅವರಿಗೆ ಚಿಕಿತ್ಸೆಯನ್ನ ನೀಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಸ್ಪತ್ರೆಗಳಿಲ್ಲ, ವೈದ್ಯರೂ ಇಲ್ಲ, ಸೂಕ್ತ ಔಷಧವಿಲ್ಲ. ದಿನದಿಂದ ದಿನಕ್ಕೆ ಪರಿಸ್ಥಿತಿ ಬಿಗಡಾಯಿಸ್ತು. ಹೊತ್ತಿ ಉರಿದ ಜ್ವಾಲೆಗಳು, ಬೆಂಕಿಯುಂಡೆಗಳು ತಣ್ಣಗಾದರೂ ಹೊರಗಿನಿಂದ ಪರಿಹಾರ ಬರಲೇ ಇಲ್ಲ. ಬಂದರೂ ಎಲ್ಲರಿಗೂ ಅದು ಸಾಕಾಗುತ್ತಿರಲಿಲ್ಲ. ಹೇಳಬೇಕಂದ್ರೆ ದಾಳಿಯ ನಂತರ ಹಲವಾರು ಗಂಟೆಗಳೇ ಕಳೆದರೂ ಕೂಡ ಜಪಾನ್ ಸರ್ಕಾರಕ್ಕೆ ಏನಾಗಿದೆ, ಎಷ್ಟು ಜನರು ಸತ್ತಿದ್ದಾರೆ, ಎಷ್ಟು ಜನ ಬದುಕಿದ್ದಾರೆ ಅನ್ನೋದನ್ನ ಖಚಿತವಾಗಿ ತಿಳಿದುಕೊಳ್ಳೋಕೆ ಸಾಧ್ಯವಾಗಿರಲಿಲ್ಲ. ಹಿರೋಶಿಮಾದೊಂದಿಗಿನ ರೇಡಿಯೋ ಮತ್ತು ಟೆಲಿಗ್ರಾಫ್ ಸಂವಹನಗಳು ಸ್ಥಗಿತವಾಗಿದ್ವು. ಅಂತಿಮವಾಗಿ ಜಪಾನಿನ ಸಿಬ್ಬಂದಿ ಅಧಿಕಾರಿಗಳನ್ನ ವಿಮಾನದ ಮೂಲಕ ನಗರದ ಸಮೀಕ್ಷೆ ಮಾಡಲು ಕಳುಹಿಸಲಾಯಿತು. ಆದರೆ ನಗರದಿಂದ ಸುಮಾರು ನೂರು ಮೈಲಿಗಳಷ್ಟು ದೂರದಲ್ಲಿರುವಾಗಲೇ ದಟ್ಟ ಹೊಗೆ ಅವರನ್ನ ಸ್ವಾಗತಿಸಲು ರೆಡಿಯಾಗಿತ್ತು. ಇದರಿಂದ ಪರಿಹಾರ ಒದಗಿಸುವುದು ಕಷ್ಟವಾಯಿತು. ಇನ್ನು ಪರಿಸ್ಥಿತಿ ತಿಳಿಯಾಗ್ತಾ ಇದ್ದಂತೆ ಅಲ್ಲಿನ ಸರ್ಕಾರ ಗಾಯಗೊಂಡವರ ಕಡೆ ಗಂಭೀರವಾಗಿ ಗಮನ ಹರಿಸ್ತು. ಹೇಗಾದ್ರೂ ಮಾಡಿ ಅವರನ್ನ ಬದುಕಿಸಿಕೊಳ್ಳೋಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ತು. ಆದರೆ ಅದು ಅಂದ್ಕೊಂಡಷ್ಟು ಸುಲಭವಾಗಿರಲಿಲ್ಲ. ಕೆಲವರು ಆ ಶಾಕ್ನಿಂದ ಹೊರಬರಲು ಸಾಧ್ಯವಾಗದೆ ಸಾವನ್ನಪ್ಪಿದ್ರು. ಇನ್ನು ಕೆಲವರಿಗೆ ಆರಂಭದಲ್ಲಿ ಗಾಯಗಳು ಗುಣವಾದರೂ ಮತ್ತೆ ಉಲ್ಬಣಿಸಿ ಸಾವಿನ ಮನೆ ಸೇರಿದ್ರು. ಹೀಗೆ ಸಾವಿನ ಪ್ರಮಾಣ ಮತ್ತೆ ಏರಲು ಪ್ರಾರಂಭಿಸಿತು. ದಾಳಿಯ ನಂತರ ಮೂರರಿಂದ ನಾಲ್ಕು ವಾರಗಳವರೆಗೆ ವಿಕಿರಣ ಕಾಯಿಲೆಯಿಂದ ಸಾವುಗಳು ಗರಿಷ್ಠ ಮಟ್ಟವನ್ನು ತಲುಪಿದ್ವು. ದಾಳಿಯ ನಂತರ ಏಳರಿಂದ ಎಂಟು ವಾರಗಳವರೆಗೆ ಇದು ಕಡಿಮೆಯಾಗಲೇ ಇಲ್ಲ. ಬಳಿಕ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆ ಕಾಡಲು ಶುರು ಮಾಡ್ತು. ಅಣುಬಾಂಬಿನ ತೇಗುವಿಕೆಗೆ ಜಪಾನ್ ಮಾತ್ರವಲ್ಲ, ಮನುಷ್ಯ ಮನಸ್ಸುಗಳೆಲ್ಲ ನಡನಡುಗಿ ನೆಲಸಿಕ್ಕದೆ ಒದ್ದಾಡಿದ್ವು.
ಬಳಿಕ ಜಪಾನಿನ ವಿರೋಧವು ಕೊನೆಗೊಳ್ತು. ಸೋವಿಯತ್ ತನ್ನ ಮೇಲೆ ದಾಳಿ ಮಾಡುವ ಸೂಚನೆಯು ಸಿಕ್ಕಿದ್ದು ಶರಣಾಗತಿಯತ್ತ ಸಾಗಲು ಮತ್ತೊಂದು ಕಾರಣವಾಯಿತು. ಕಡೆಗೆ ಜಪಾನ್ ಆಗಸ್ಟ್ ಹದಿನೈದರಂದು ಷರತ್ತುರಹಿತವಾಗಿ ಶರಣಾಗುವ ಒಪ್ಪಂದಕ್ಕೆ ಸಹಿ ಮಾಡ್ತು. ಇತಿಹಾಸದಲ್ಲೇ ಮರೆಯಲು ಸಾಧ್ಯವಾಗದ ಘಟನೆ ಇದು. ಈ ಘನ ಘೋರ ಘಟನೆ ನಡೆದು ಇದೇ ಆಗಸ್ಟ್ ಬಂದರೆ ಎಂಬತ್ತು ವರ್ಷಗಳಾಗತ್ತೆ. ಆದರೆ ಅಣುಬಾಂಬ್ ದಾಳಿಯ ಪರಿಣಾಮವನ್ನ ಹಿರೋಶಿಮಾದ ಜನರು ಈಗಲೂ ಅನುಭವಿಸುತ್ತಲೇ ಇದ್ದಾರೆ. ಅಷ್ಟಕ್ಕೂ ಅಮೆರಿಕ ಜಪಾನ್ ಮೇಲೆ ಇದ್ದಕ್ಕಿದ್ದಂತೆ ಅಣುಬಾಂಬ್ ಹಾಕಲಿಲ್ಲ. ಇದನ್ನ ಕೆಲ ತಿಂಗಳ ಮೊದಲೇ ನಿರ್ಧಾರ ಮಾಡಿಕೊಂಡಿತ್ತು. ಅಂದರೆ ಅಣುಬಾಂಬ್ ಬಿದ್ದದ್ದು ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಆರರಂದು. ಅದಕ್ಕೆ ಮುಂಚೆ ಏಪ್ರಿಲ್ ತಿಂಗಳಿನಲ್ಲಿ ಜಪಾನ್ನ ಯಾವ ಜಾಗದಲ್ಲಿ ಬಾಂಬ್ ಹಾಕಬಹುದು ಅಂತ ಬ್ಲೂ ಪ್ರಿಂಟ್ ರೆಡಿ ಮಾಡಿತ್ತು. ಮೊದಲು ಐದು ಸ್ಥಳಗಳನ್ನು ಆಯ್ಕೆ ಮಾಡಲಾಯಿತು. ಕೋಕುರಾ, ಹಿರೋಶಿಮಾ, ಯೋಕೋಹಾಮಾ, ನಿಗಾಟಾ ಮತ್ತು ಕ್ಯೋಟೋ ನಗರಗಳನ್ನು ಫೈನಲ್ ಮಾಡಲಾಯಿತು. ಈ ಐದು ನಗರಗಳನ್ನು ಆರಿಸಲು ಕಾರಣ ಇದೆ. ಆವರೆಗೂ ನಡೆದ ಯುದ್ಧದಲ್ಲಿ ಈ ನಗರಗಳ ಮೇಲೆ ಹೆಚ್ಚಾಗಿ ವೈಮಾನಿಕ ದಾಳಿಯಾಗಿರಲಿಲ್ಲ ಅನ್ನೋದು. ಹಾಗೆ ಇಲ್ಲಿ ಜಪಾನಿ ಮಿಲಿಟರಿ ನೆಲೆಗಳು ಇದ್ದದ್ದು ಇನ್ನೊಂದು ಕಾರಣ. ಜಪಾನನ್ನ ಮಗಾಡೆ ಮಲಗಿಸೋ ಉದ್ದೇಶ ಒಂದ್ ಕಡೆಯಾದ್ರೆ, ಹೊಸದಾಗಿ ಆವಿಷ್ಕರಿಸಿದ ಅಣುಬಾಂಬ್ ಪರಿಣಾಮ ಹೇಗಿರುತ್ತೆ ಎಂಬುದನ್ನ ಪ್ರಾಯೋಗಿಕವಾಗಿ ನೋಡುವ ಹಂಬಲವೂ ಇತ್ತು. ಇದರಿಂದ ಯಾವುದೇ ಹಾನಿಯಾಗದ ನಗರದ ಮೇಲೆ ಅಣುಬಾಂಬ್ ಪ್ರಯೋಗ ಮಾಡಬೇಕಿತ್ತು. ಹೀಗಾಗಿ ಈ ಐದು ನಗರಗಳ ಪಟ್ಟಿ ಮಾಡಿಕೊಳ್ಳಲಾಗತ್ತೆ. ಅದರಲ್ಲೂ ಹಿರೋಶಿಮಾಗೆ ಮೊದಲ ಆದ್ಯತೆ ಸಿಕ್ಕಿತ್ತು. ನಂತರ ಕೋಕುರಾ ಮತ್ತು ನಾಗಸಾಕಿಯಲ್ಲಿ ಯಾವುದಾದರೊಂದರ ಮೇಲೆ ಬಾಂಬ್ ಹಾಕುವುದು ಎಂದು ನಿರ್ಧರಿಸಲಾಗಿತ್ತು. ಮತ್ತೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ ಇದೆ. ಅದು ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಆರರಂದು ಹಿರೋಶಿಮಾದ ಮೇಲೆ ಪರಮಾಣು ಬಾಂಬ್ ನಡೆಯುವ ಆರು ವರ್ಷಗಳ ಹಿಂದೆ ಏನಾಗಿತ್ತು ಗೊತ್ತಾ? ಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅಮೆರಿಕಕ್ಕೆ ಒಂದು ಪತ್ರ ಬರೀತಾರೆ. ಅದರಲ್ಲಿ ಉಲ್ಲೇಖವಾಗಿದ್ದೇನೆಂದ್ರೆ, ಅಮೆರಿಕ ಹಾಗೂ ಫ್ರಾನ್ಸಿನಲ್ಲಿ ಪರಮಾಣುಗಳ ಬಗ್ಗೆ ನಡೆಯುತ್ತಿರುವ ಸಂಶೋಧನೆಗಳ ಬಗ್ಗೆ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಐನ್ಸ್ಟೈನ್ ಪತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನೀವು ಈ ಪ್ರಕ್ರಿಯೆಯನ್ನ ಬಳಸಿಕೊಂಡು ಅತ್ಯಂತ ಪ್ರಬಲವಾದ ಹೊಸ ಬಗೆಯ ಬಾಂಬ್ ತಯಾರಿಸೋದು ಸಾಧ್ಯವಿದೆ. ಈ ಒಂದೇ ಒಂದು ಬಾಂಬ್ ಇಡೀ ಬಂದರು ಹಾಗೂ ಅಲ್ಲಿನ ಸುತ್ತಮುತ್ತಲಿನ ಕೆಲವು ಪ್ರದೇಶವನ್ನ ನಾಶ ಮಾಡುವಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂತ ಬರೀತಾರೆ. ಅದರೊಂದಿಗೆ ಈ ಪ್ರಯತ್ನಕ್ಕೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಧನ ಸಹಾಯ ಹಾಗೂ ವ್ಯವಸ್ಥೆಯನ್ನ ಮಾಡಿಕೊಳ್ಳದೆ ಹೋದಲ್ಲಿ ಜರ್ಮನಿ ಈ ಕೆಲಸವನ್ನ ಮೊದಲೇ ಮಾಡುತ್ತೆ ಅಂತ ಬರೆದಿದ್ರು. ಅದಾದ ಕೆಲವು ವರ್ಷಗಳ ಬಳಿಕ ಹಿರೋಶಿಮಾ ನಗರವು ಜಪಾನ್ ದೇಶದ ಪ್ರಮುಖ ಮಿಲಿಟರಿ ನೆಲೆಯಾಗಿದ್ದ ಕಾರಣ ಅಮೆರಿಕ ಯೋಚನೆ ಮಾಡಿಯೇ ಈ ಹಿರೋಶಿಮಾದ ಮೇಲೆ ಅಣುಬಾಂಬ್ ದಾಳಿ ಮಾಡಲು ಮುಂದಾಯಿತು. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಅಮೆರಿಕ hiroshima nagasaki ಮೇಲೆ ಬಾಂಬ್ ಹಾಕ್ತು ಅನ್ನೋದೇನೋ ಸರಿ, ಹಾಗಿದ್ರೆ ಈ ಎರಡು ದೇಶಗಳ ನಡುವೆ ಯುದ್ಧ ಆಗಿದ್ದು ಯಾಕೆ ಅನ್ನೋದು ಪ್ರಶ್ನೆ. ಅದನ್ನು ಹೇಳ್ತೀನಿ ಕೇಳಿ. ಅದು ಜಪಾನ್ ಬಹಳ ಎತ್ತರದಲ್ಲಿ ಇದ್ದ ಕಾಲ.
ಹೀಗಿದ್ದ ಈ ದೇಶಕ್ಕೆ ಯುದ್ಧದ ಹಪಾಹಪಿ ಬಹಳವಾಗಿತ್ತು. ಮತ್ತೊಂದು ವಿಚಾರ ಅಂದರೆ ಜಪಾನ್ ಇಟಲಿ ಡೆಡ್ಲಿ ಕಾಂಬಿನೇಷನ್. ಒಂದ್ ಕಡೆ ಅಮೆರಿಕ ಮತ್ತದರ ಮಿತ್ರಪಡೆ, ಮತ್ತೊಂದು ಕಡೆ ರಷ್ಯಾ ಹಾಗೂ ಮಿತ್ರಪಡೆ, ಇನ್ನೊಂದು ಕಡೆಯಲ್ಲಿ ಜರ್ಮನಿ, ಜಪಾನ್ ಮತ್ತಿತರ ದೇಶಗಳು. ಹೀಗೆ ಎರಡನೇ ವಿಶ್ವ ಮಹಾಯುದ್ಧ ಜರುಗಿತ್ತು. ರಾಜರ ಆಡಳಿತ ಇದ್ದ ಜಪಾನ್ ಆಗ ತನ್ನ ಸಾಮ್ರಾಜ್ಯ ವಿಸ್ತರಣೆಯ ಹುಚ್ಚು ಮನಸ್ಥಿತಿಯಲ್ಲಿತ್ತು. ಮೊದಲ ವಿಶ್ವ ಮಹಾಯುದ್ಧದಲ್ಲಿ ಚೀನಾವನ್ನ ವಶಪಡಿಸಿಕೊಂಡಿತ್ತು. ಮಂಗೋಲಿಯಾ, ಮಂಚೂರಿಯಾ ಮೊದಲಾದ ಪ್ರದೇಶಗಳನ್ನು ಆಕ್ರಮಿಸಿತ್ತು. ಜರ್ಮನಿ ಮತ್ತು ಇಟಲಿ ಜೊತೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮೈತ್ರಿ ಮಾಡಿಕೊಳ್ತು. ಹೀಗೆ ಜಪಾನ್ ಪರ ಎಲ್ಲವೂ ಸರಿಯಾಗಿಯೇ ಸಾಗುತ್ತಿತ್ತು. ಆದರೆ ಮುಂದೆ ಏನಾಗತ್ತೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂದು ಡಿಸೆಂಬರ್ ಏಳರಲ್ಲಿ ಪರ್ಲ್ ಹಾರ್ಬರ್ ಮೇಲೆ ದಾಳಿ ಮಾಡಿದ್ದು ಮಹಾಯುದ್ಧಕ್ಕೆ ಪ್ರಮುಖ ತಿರುವು ಕೊಡುತ್ತೆ. ಅಮೆರಿಕಾದ ನಿಯಂತ್ರಣದಲ್ಲಿದ್ದ ಫಿಲಿಪೈನ್ಸ್, ಗುವಾಮ್ ಮತ್ತು ವೇಕ್ ಐಲ್ಯಾಂಡ್ ಪ್ರದೇಶಗಳ ಮೇಲೆ ಜಪಾನಿಯರು ಆಕ್ರಮಣವನ್ನು ಮಾಡ್ತಾರೆ. ಡಚ್ಚರು ಮತ್ತು ಬ್ರಿಟಿಷರ ನಿಯಂತ್ರಣದಲ್ಲಿದ್ದ ಥಾಯ್ಲ್ಯಾಂಡ್, ಮಲಯ, ಹಾಂಗ್ಕಾಂಗ್ ಮೇಲೆ ಜಪಾನಿಯರು ದಾಳಿ ನಡೆಸ್ತಾರೆ. ಇವೆಲ್ಲವೂ ಒಂದೇ ದಿನ ಏಕಕಾಲದಲ್ಲಿ ನಡೆದು ಹೋಗುತ್ತೆ. ಅಮೆರಿಕದ ನೌಕಾಪಡೆಯನ್ನ ದುರ್ಬಲಗೊಳಿಸಲು, ತೈಲ ನಿಕ್ಷೇಪಗಳ ಮೇಲೆ ಅಧಿಕಾರವನ್ನು ಸ್ಥಾಪಿಸಲು ಜಪಾನ್ ಮುಂದಾಗತ್ತೆ. ಅಲ್ಲದೆ ಚೀನಾ, ಪೂರ್ವ ಏಷ್ಯಾದ ಮೇಲೆ ತನ್ನ ಹಿಡಿತವನ್ನ ಮತ್ತಷ್ಟು ಬಲಗೊಳಿಸೋಕೆ ಮುಂದಾಗತ್ತೆ. ಆದರೆ ಇದೆಲ್ಲದಕ್ಕೂ ಕಲ್ಲು ಬೀಳುತ್ತೆ. ಯಾವಾಗ ಜಪಾನ್ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡುತ್ತೋ ಆಗ ಜಪಾನ್ ವಿರುದ್ಧ ಎಂಟು ವರ್ಷಗಳಿಂದ ಯುದ್ಧ ಮಾಡುತ್ತಿದ್ದ ಚೀನಾಗೆ ರಷ್ಯಾ ಮತ್ತು ಅಮೆರಿಕ ಸಹಾಯ ಮಾಡುತ್ತವೆ. ಇನ್ನು ಪರ್ಲ್ ಹಾರ್ಬರ್ನಲ್ಲಿರುವ ಅಮೆರಿಕ ನೌಕಾ ನೆಲೆಯ ಮೇಲೆ ಜಪಾನ್ ಆಕ್ರಮಣ ಮಾಡ್ತೋ ಅಮೆರಿಕ ನೇರವಾಗಿ ಅಖಾಡಕ್ಕೆ ಇಳಿದು ಬಿಡುತ್ತೆ. ಅಣುಬಾಂಬ್ ಹಾಕಿ ಸದ್ದು ಅಡಗಿಸಿ ಬಿಡುತ್ತೆ. ಜಪಾನ್ ಅನುಭವಿಸಿದ ಭೌತಿಕ ನಷ್ಟಕ್ಕೆ, ಮಾನಸಿಕ ಸಂಕಷ್ಟಕ್ಕೆ ಪದಗಳೇ ಇಲ್ಲ. ಜಪಾನ್ ಮೇಲೆ ನಡೆದ ದಾಳಿಯಿಂದಲಾದರೂ ನಮ್ಮ ಜಗತ್ತು ಅಣ್ವಸ್ತ್ರಗಳ ಅಪಾಯ ಏನು ಅನ್ನೋದನ್ನ ಮನಗಾಣಬೇಕಾಗಿದೆ. ಒಂದು ಮಾಹಿತಿಯ ಪ್ರಕಾರ ವಿವಿಧ ದೇಶಗಳಲ್ಲಿರುವ ಅಣ್ವಸ್ತ್ರಗಳಿಂದ ವಿಶ್ವವನ್ನ ಹದಿಮೂರು ಸಾರಿ ನಾಶ ಮಾಡಬಹುದು. ಹಾಗಿದ್ರೆ ಇಂತಹ ನಾಶಕಾರಕ ಅಸ್ತ್ರಗಳಿಗಾಗಿ ಲಕ್ಷಾಂತರ ಕೋಟಿ ಖರ್ಚಾಗಬೇಕಾ? ವಿಜ್ಞಾನ ಮತ್ತು ವಿಜ್ಞಾನಿಗಳು ಮನುಷ್ಯ ಕುಲಕ್ಕೆ ಮಾರಕವಾದ ಸಂಶೋಧನೆಗಳಲ್ಲಿ ತೊಡಗಿಕೊಳ್ಳಬೇಕಾ ಹೇಳಿ? ಆದರೆ ಏನ್ ಮಾಡೋದು? ಮಾನವ ಕುಲಕ್ಕೆ ಉಪಕಾರಿಯಾಗಬೇಕಾದ ವಿಜ್ಞಾನವನ್ನ ನಾಶಕಾರಿ ಸಾಧನವಾಗಿಸಲಾಗ್ತಿದೆ. ಇದೊಂದು ಅಂತಾರಾಷ್ಟ್ರೀಯ ಅನಿವಾರ್ಯತೆಯಾಗಿದೆ. ಇದು ಯಾವಾಗ ಕೊನೆಗೊಳ್ಳುತ್ತೋ ಏನೋ? ಅದೇನೇ ಆಗಲಿ, hiroshima nagasaki ಪರಿಸ್ಥಿತಿ ಯಾವುದೇ ದೇಶಕ್ಕೂ ಬಾರದೇ ಇರಲಿ ಅಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.